ಆದರೆ ನೀವು ಶಾಂತಿಯನ್ನ ಕೂರಿಸ್ಕೋಬೇಕು ಅಂದ್ರೆ, ನೆಮ್ಮದಿಯನ್ನ ಕೂರಿಸ್ಕೋಬೇಕು ಅಂದ್ರೆ, ಸಮಾಧಾನವನ್ನ ಕೂರಿಸ್ಕೋಬೇಕು ಅಂದ್ರೆ, ಪ್ರೇಮವನ್ನ ಕೂರಿಸ್ಕೋಬೇಕು ಅಂತ ಅಂದ್ರೆ ದ್ವೇಷವನ್ನ ಬಿಡಬೇಕು, ಕೋಪವನ್ನ ಬಿಡಬೇಕು, ಅಹಂಕಾರವನ್ನ ಬಿಡಬೇಕು, ದುರಾಲೋಚನೆಗಳನ್ನ ಬಿಡಬೇಕು, ಕೆಟ್ಟ ಮನಸ್ಥಿತಿಯನ್ನ ಬಿಡಬೇಕು, ಮನಸ್ಸನ್ನ ಮಾದೇವನಾಗಿ ಮಾಡಿಕೊಳ್ಬೇಕು. ಈಗ ನೀವು ಮನಸ್ಸು ಪರಿಶುದ್ಧವಾದ್ರೆ ಅದೇ ಮಾದೇವ. ಇದು ನಿಮ್ಮ ಈ ನದಿ ಸೌಂಡ್ ಅನ್ನ ಗಮನಿಸ್ತಾ ಮೂಲಾಧಾರದ ಮೇಲೆ ಗಮನ ಇಟ್ಟು ನಾವು ಕುಂತಿರುವ ಜಾಗ ಮಧ್ಯಭಾಗದಲ್ಲಿರುವಂತಹ ಭ್ರುವು ಮಧ್ಯಭಾಗವನ್ನ ಗಮನಿಸ್ತಾ 9 ಬಾರಿ ಉಸಿರನ್ನ ಬಿಡ್ತಾ ಉಸಿರನ್ನ ತೆಗೆದುಕೊಳ್ಳಿ. ಸ್ಪರ್ಶ ಮಾಡ್ತಾ ಇದೆ ಎಳೆ ಬಿಸಿಲು, ಡಿ ವಿಟಮಿನ್ ಇದರಿಂದ ನಿಮಗೆ ಸಿಕ್ಕುವಂಥದ್ದು. ನಮಸ್ಕಾರ ಮುದ್ರೆಯಲ್ಲಿ ಎರಡೂ ಕೈಗಳನ್ನ ನಮಸ್ಕಾರ ಮುದ್ರೆ ದೇಹದ ಎದೆ ಭಾಗಕ್ಕೆ ತೆಗೆದುಕೊಂಡು ಬನ್ನಿ. ಗಮನಿಸಿ, ಎದೆ ಭಾಗಕ್ಕಂದು ಗಮನಿಸಿ, ಅದನ್ನ ಗಮನಿಸಿ. ನಿಮ್ಮ ಹಾರ್ಟ್ ಬೀಟು ಇದ್ರೊಳಗಿರ್ತದೆ ನೋಡಿ, ಈಗ ಗಮನಿಸಿ, ಇನ್ನೂ ಗಮನಿಸಿ. ಹೃದಯ ತುಂಬಿರುವ ಎರಡು ಕೈಗಳನ್ನ ಮೇಲೆ ಕೆಳಗೆ ಮಾಡಿ ಸ್ಪರ್ಶ ಮಾಡಿ, ಸ್ಪರ್ಶ ಮಾಡಿ. ಕಣ್ಣುಗಳಲ್ಲಿ ಮಧ್ಯ, ಅಂಗೈ ಮಧ್ಯದಲ್ಲಿರುವಂತ ಸ್ಪರ್ಶವನ್ನ ಕಣ್ಣಿಗೆ ನೀಡಿ 3 ಬಾರಿ ಮಾಡಿ. ಹಾಗೆ ಮತ್ತು ಕೆನ್ನೆಗಳು ಮುಖವನ್ನು ಒರೆಸ್ಕೊಳ್ಳಿ. ಲಾಸ್ಟ್ನಲ್ಲಿ ಎರಡು ಕೈಗಳನ್ನ ಮುಂದೆ ಚಾಚಿ ನೀವು ಮನೆ ದೇವರನ್ನ ಮುಂದೆ ಚಾಚ್ಕೊಳ್ಳಿ. ಮುಖದ ಮುಂದೆ ಎರಡು ಕೈಗಳನ್ನ ಚಾಚ್ಕೊಳ್ಳಿ. ನಿಮ್ಮ ಮನೆ ದೇವರನ್ನ, ಗುರುಗಳನ್ನ, ಮಾತೃ ಪಿತೃಗಳನ್ನ, ಈ ಜನ್ಮ ಕೊಟ್ಟಿರುವಂತವರು, ಈ ದೇಹಕ್ಕೆ ಸ್ಫೂರ್ತಿ ಕೊಟ್ಟಿರುವಂತವರನ್ನ ಕೃತಜ್ಞತೆ ಸಲ್ಲಿಸುವ ಮುಖಾಂತರ ಕಾವೇರಿ ಮಾತೆಗೂ ಕೃತಜ್ಞತೆ ಸಲ್ಲಿಸ್ತಾ ಎರಡು ಕಣ್ಣುಗಳನ್ನು ನಿಧಾನಕ್ಕೆ ಬಿಡಿ, ಎರಡು ಕಣ್ಣುಗಳನ್ನ ನಿಧಾನಕ್ಕೆ ಬಿಡಿ, ಸ್ಲೋ.